ನೋಡಿ, ಹೆಡ್ಡಿಂಗ್ ಅಬ್ಸರ್ವ್ ಮಾಡಿ. ಪದವೀಧರ ಪ್ರಾಥಮಿಕ ಶಿಕ್ಷಕ 6ರಿಂದ 8ನೇ ತರಗತಿ ಸಮಾಜ ಪಾಠಗಳು, ಅಂದರೆ ಸೋಷಿಯಲ್ ಸೈನ್ಸ್ ಟೀಚರ್ ಪೋಸ್ಟ್ಗೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಇದು. ಸೊ ಏನು ಬೇಕು ಇದಕ್ಕೆ, ಈ ಒಂದು ಸೋಷಿಯಲ್ ಸೈನ್ಸ್ ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ನೋಡಿ, ಮೊದಲನೇದು ಬಂದು 3 ವರ್ಷಗಳ ಪದವಿಯಲ್ಲಿ ಸಮಾಜ ಪಾಠ ಸಮೂಹ ವಿಷಯಗಳಾದ, ಅಂದರೆ ನೀವೇನು 3 ಇಯರ್ಸ್ ಡಿಗ್ರಿಯನ್ನು ಮಾಡಿರ್ತೀರ ಅಲ್ಲಿ, ಸೊ ಈ ಸಮಾಜ ಪಾಠಗಳಿಗೆ ಸಮೂಹ ವಿಷಯಗಳು, ಅದಕ್ಕೆ ಸಂಬಂಧಪಟ್ಟಂಥ ಸಬ್ಜೆಕ್ಟ್ಸ್ ಅಂತ. ಸೊ ಇತಿಹಾಸ ಆಗಿರ್ಬೋದು, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಇವುಗಳ ಪೈಕಿ ಯಾವುದಾದ್ರೂ 2 ವಿಷಯಗಳನ್ನು ಐಚ್ಛಿಕ ವಿಷಯಗಳಾಗಿ ಅಭ್ಯಾಸ ಮಾಡಿರಬೇಕು. ಅಂದರೆ ಸೋಷಿಯಲ್ ಸೈನ್ಸ್ ಜೊತೆಗೆ ಯಾವುದಾದ್ರು 2 ಸಬ್ಜೆಕ್ಟನ್ನು ನೀವು ಐಚ್ಛಿಕ ವಿಷಯಗಳಾಗಿ ಓದಿರಬೇಕು ಅಂತ. ಅದು ಯಾವುದಾಗಿದ್ರು ಸರಿ, ಇದು ಹಿಸ್ಟ್ರಿ ಆಗಿದ್ರು ಓಕೆ, ಎಕನಾಮಿಕ್ಸ್ ಆಗಿದ್ರು ಓಕೆ, ಜಾಗ್ರಫಿ ಆಗಿದ್ರು ಓಕೆ, ಪೊಲಿಟಿಕಲ್ ಸೈನ್ಸ್ ಆಗಿದ್ರು ಓಕೆ, ಸೋಷಿಯಾಲಜಿ ಆಗಿದ್ರು ಓಕೆ. ಒಟ್ಟಲ್ಲಿ ಇಷ್ಟರಲ್ಲಿ ಯಾವ್ದಾದ್ರು 2 ವಿಷಯಗಳನ್ನು ಸಮಾಜ ವಿಜ್ಞಾನದ ಜೊತೆಗೆ ನೀವು ಓದಿರಬೇಕಾಗುತ್ತೆ. ಸೊ ನೆಕ್ಸ್ಟು ಇನ್ ಕೇಸ್ ಇದಿಲ್ಲ ಅಂದರೆ ಇನ್ನೊಂದು ಅವಕಾಶ ಇದೆ ನಿಮಗೆ. ಪದವಿಯಲ್ಲಿ ಸಮಾಜ ಪಾಠ ಸಮೂಹ ವಿಷಯಗಳಾದ, ಎಗೇನ್ ಇಲ್ಲೂ ಕೂಡ ಬರುತ್ತೆ, ಸಮೂಹ ವಿಷಯಗಳಾದ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರಗಳ ಪೈಕಿ ಒಂದು ವಿಷಯವನ್ನು ಐಚ್ಛಿಕವಾಗಿ 3 ವರ್ಷಗಳು ಅಭ್ಯಾಸ ಮಾಡಿರಬೇಕು. ಅಂದರೆ ನೋಡಿ, ಈ ಸಮಾಜ ಪಾಠ ಸಮೂಹ ವಿಷಯಗಳ ಜೊತೆಗೆ ಯಾವ್ದಾದ್ರು ಒಂದು ಸಬ್ಜೆಕ್ಟನ್ನು ಇಡೀ 3 ವರ್ಷ ಓದಿರಬೇಕು ಅಂತ ಹೇಳಿದ್ದಾರೆ. ಸೊ ಜೊತೆಗೆ ಭಾಷಾ ಸಮೂಹಗಳಾದ ಕನ್ನಡ, ಆಂಗ್ಲ, ಹಿಂದಿ, ಮರಾಠಿ, ಉರ್ದು, ತೆಲುಗು, ತಮಿಳು, ಕೊಂಕಣಿ, ಮಲಯಾಳಂ, ಸಂಸ್ಕೃತ ಇವುಗಳ ಪೈಕಿ ಒಂದು ಭಾಷೆಯನ್ನು ಐಚ್ಛಿಕವಾಗಿ ಅಭ್ಯಾಸ ಮಾಡಿರಬೇಕು ಅಂತ ಹೇಳಿದರೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಪದವಿಯಲ್ಲಿ ಡಿಗ್ರಿಯಲ್ಲಿ ಸಮಾಜ ಪಾಠಗಳ ಸಮೂಹ ವಿಷಯಗಳು ನೋಡಿ ಯಾವ್ಯಾವ್ದು ಬರುತ್ತೆ ಅಲ್ಲಿ, history, economics, geography, political science, sociology. So ಇವುಗಳಲ್ಲಿ ಯಾವ್ದಾದ್ರು ಒಂದು ಸಬ್ಜೆಕ್ಟನ್ನು ನೀವು ಐಚ್ಛಿಕ ವಿಷಯವಾಗಿ ಇಡೀ 3 ವರ್ಷ ಓದಿರಬೇಕು. ಆ್ಯಂಡ್ ಅಲಾಂಗ್ ವಿತ್ ಅದ್ರ ಜೊತೆಗೆ ಲ್ಯಾಂಗ್ವೇಜಸ್ ಅಂತ ಇರುತ್ತೆ ಆಪ್ಷನಲ್ ಸಬ್ಜೆಕ್ಟ್ ಜೊತೆಗೆ. ನೋಡಿ ಸಲ ಈ ಸಾಕಷ್ಟು ಬರುತ್ತೆ ಭಾಷೆಗಳಲ್ಲಿ, ಕನ್ನಡ ಆಗಿರ್ಬೋದು, ಆಂಗ್ಲ ಆಗಿರ್ಬೋದು, ಹಿಂದಿ, ಮರಾಠಿ, ಉರ್ದು, ತೆಲುಗು, ತಮಿಳು, ಕೊಂಕಣಿ, ಮಲಯಾಳಂ, ಸಂಸ್ಕೃತ, ಹೀಗೆ ಇವುಗಳಲ್ಲಿ ಒಂದು ಭಾಷೆಯನ್ನು ನೀವು ಐಚ್ಛಿಕವಾಗಿ ಅಭ್ಯಾಸ ಮಾಡಿರಬೇಕು ಅಂತ ಹೇಳಿದ್ದಾರೆ. ಸೊ ಜೊತೆಗೆ ಪದವಿಯಲ್ಲಿ ಒಟ್ಟಾರೆಯಾಗಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಪಡೆದಿರಬೇಕು, 50% ಸ್ಕೋರ್ ಮಾಡಿರ್ಬೇಕು ನೀವು ಇಡೀ ಪದವಿಯಲ್ಲಿ. ಸೊ ರಿಲ್ಯಾಕ್ಸೇಷನ್ ಯಾರಿಗಿದೆ ಇಲ್ಲಿ? ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ಪೈಕಿ ಅಂದರೆ ಅವರು ಪ್ರವರ್ಗವನ್ನು ಬರುತ್ತೆ, ಹಾಗೆಯೇ ವಿಕಲಚೇತನರಿಗೆ. ಸೊ ಇವ್ರಿಗೆ ಪದವಿ ಅಥವಾ ಪದವಿ ಪೂರ್ವ ಶಿಕ್ಷಣದಲ್ಲಿ ಕನಿಷ್ಠ ಶೇಕಡ 45ರಷ್ಟು ಅಂಕಗಳನ್ನು ಪಡೆದಿರಬೇಕು. ಅಂದರೆ ಟೋಟಲ್ ಬೇರೆಯವರಿಗೆಲ್ಲ 50%, OBC ಮತ್ತು ಈ GM ಮತ್ತು ಇವರು ಸೊ ಮೇನ್ ಕ್ಯಾಟಗರೀಸ್ ಯಾರು ಬರ್ತಾರೆ, ಜನರಲ್ ಕ್ಯಾಟಗರೀಸು ಅವರಿಗೆಲ್ಲ. ಇನ್ನು ಉಳಿದಂತೆ SC ST category 1 ಮತ್ತು ವಿಕಲಚೇತನ ಈ ಅಭ್ಯರ್ಥಿಗಳಿಗೆ 45% ಸ್ಕೋರ್ ಮಾಡಿರಬೇಕು ಅಂತ ಹೇಳಿದ್ರೆ ಡಿಗ್ರಿಯಲ್ಲಿ. ಆ್ಯಂಡ್ ಅಲಾಂಗ್ ವಿತ್ ಶಿಕ್ಷಕ ಶಿಕ್ಷಣ ವಿಷಯದಲ್ಲಿ ಡಿಪ್ಲೊಮೊ ಅಥವಾ ಶಿಕ್ಷಣ ಪದವಿಯಲ್ಲಿ ಸಮಾಜ ಪಾಠ ಸಮೂಹ ವಿಷಯಗಳಾದ ಪೈಕಿ ಕನಿಷ್ಠ ಪಕ್ಷ ಒಂದು ವಿಷಯದಲ್ಲಿ ಬೋಧನಾ ಅಭ್ಯಾಸ, ಬೋಧನಾ ವಿಧಾನವನ್ನು ಅಭ್ಯಾಸ ಮಾಡಿರಬೇಕು. ಅಂದರೆ ನೀವು ಅದನ್ನು ಮೆಥಡ್ ಆಫ್ ಟೀಚಿಂಗ್ ಮಾಡಿರೋ, ಮೆಥಡ್ ಆಫ್ ಟೀಚಿಂಗಲ್ಲಿ ಅದನ್ನು ಒಂದು ಸಬ್ಜೆಕ್ಟಾಗಿ ಓದಿರಬೇಕು B.Ed ಅಲ್ಲಿ ಅಂತ. ಈ ಸಮಾಜ ಪಾಠಗಳನ್ನು ಅಥವಾ ಈ ಸೋಷಿಯಲ್ ಸೈನ್ಸು ಈ ಒಂದು ಸಬ್ಜೆಕ್ಟನ್ನು ಯೂಶ್ವಲಿ ಎಲ್ಲ ನೀವು ಈಗ ಸೋಷಿಯಲ್ ಸೈನ್ಸ್ಗೆ ನೀವು ಅಪ್ಲೈ ಮಾಡಬೇಕು ಅಂದರೆ B.Ed ಅಲ್ಲಿ ಆ ಸಬ್ಜೆಕ್ಟ್ ಮಾಡಿರಬೇಕಾಗುತ್ತೆ. ಇಟ್ಸ್ ಅದು ಕಾಮನ್ ಸೆನ್ಸ್ ಅದು ನಿಮಗೆಲ್ಲ ಅಲ್ವಾ. ಇಂಗ್ಲೀಷ್ ಅಪ್ಲೈ ಮಾಡಬೇಕು ಅಂದರೆ ಇಂಗ್ಲೀಷಲ್ಲಿ ನೀವು B.Ed ಮಾಡಿರಬೇಕಾಗುತ್ತೆ, ನಿಮ್ಮದು ಮೇಜರ್ ಇಂಗ್ಲೀಷ್ ಆಗಿರಬೇಕಾಗಿರುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಹಾಗಾಗಿ ಸೋಷಿಯಲ್ ಸೈನ್ಸ್ಗೂ ಅಷ್ಟೇ. ಇನ್ನು ಉಳಿದಂತೆ ಶಾಲಾ ಪಠ್ಯ ವಸ್ತುವಿನಲ್ಲಿ ಅಳವಡಿಸಿಕೊಂಡಿರುವ ಕನಿಷ್ಠ 2 ವಿಷಯಗಳನ್ನು ಪದವಿಯಲ್ಲಿ ಐಚ್ಛಿಕವಾಗಿ ಅಭ್ಯಾಸ ಮಾಡಿರುವುದನ್ನು ಪರಿಗಣಿಸಿ ನಿಯಮಗಳಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಅಂದರೆ ಇಂದು ಸ್ಕೂಲ್ ಒಂದು ಸಿಲೆಬಸ್ಸಲ್ಲಿ ಏನು ಸಬ್ಜೆಕ್ಟ್ ಅಂತ ಇರುತ್ತೆ, 2 ವಿಷಯಗಳು, ಅವುಗಳನ್ನು ಡಿಗ್ರಿಯಲ್ಲಿ ಐಚ್ಛಿಕವಾಗಿ ಓದಿರಬೇಕು ಅಂತ ಇಲ್ಲಿ ಕನ್ಸಿಡರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಇನ್ನು ಇದರಿಂದ ಆಚೆಗೆ ಒಂದಷ್ಟು ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. 6ರಿಂದ 8ನೇ ತರಗತಿಗಳ ಶಾಲೆಗಳಿಗೆ ನೇಮಕವಾಗುವ ಪದವೀಧರ ಪ್ರಾಥಮಿಕ ಶಿಕ್ಷಕರ ಕಾರ್ಯಭಾರದ ಹೊಂದಾಣಿಕೆಗೆ ಅದೇ ಶಾಲೆಯ ಅಥವಾ ಹತ್ತಿರದ ಶಾಲೆಯ ತರಗತಿಗಳಿಗೆ ಅವರು ನೇಮಕಾತಿ ಹೊಂದಿರುವ ವಿಷಯದ ಜೊತೆಗೆ ಯಾವುದೇ ಇತರ ವಿಷಯಗಳ ಬೋಧನೆ ಮಾಡಲು ಸೂಚಿಸಬಹುದು. ಅಂದರೆ ಈಗ ನಾವು ಈ ಸಬ್ಜೆಕ್ಟಲ್ಲಿ ಅಪಾಯಿಂಟ್ ಆಗಿಬಿಟ್ಟಿದ್ವಿ, ಇದನ್ನೇ ಮಾತ್ರ ಟೀಚ್ ಮಾಡಬೇಕು ಅಂತದೇನಿಲ್ಲ. ಇನ್ ಕೇಸ್ ಪಕ್ಕದ ಶಾಲೆಯಲ್ಲಿ ಬೇರೆ ಸಬ್ಜೆಕ್ಟು ಯಾರೂ ಇಲ್ಲ ಅಂತ ಕಂಡು ಬಂದಾಗಲೂ ಅಲ್ಲೂ ಕೂಡ ಬೋಧನೆ ಮಾಡಲಿಕ್ಕೆ ಅವರು ರೆಡಿ ಇರಬೇಕು ಅಂತ ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಹಾಗೆಯೇ ಆಂಗ್ಲ ಮತ್ತು ಸಮಾಜ ಪಾಠಗಳ ವಿಷಯಗಳ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು 2 ಹುದ್ದೆಗಳಿಗೆ ಆಯ್ಕೆಯಾದಲ್ಲಿ, ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸು ಅಂದರೆ 2 ಹುದ್ದೆಗಳಿಗೂ ಆಯ್ಕೆಯಾದಾಗ ಪ್ರಥಮ ಆದ್ಯತೆ ನೀಡಿದ ಹುದ್ದೆಗೆ ಮಾತ್ರ ಪರಿಗಣಿಸಲಾಗುವುದು. ಸೊ ಫಸ್ಟ್ ಪ್ರಯಾರಿಟಿಯಲ್ಲಿ ನೀವು ಯಾವ ಸಬ್ಜೆಕ್ಟ್ಗೆ ಅಪ್ಲೈ ಮಾಡಿರ್ತೀರಾ ಆ ಒಂದು ಹುದ್ದೆಗೆ ನಿಮ್ಮನ್ನು ಇಲ್ಲಿ ಕನ್ಸಿಡರ್ ಮಾಡ್ತಾರೆ. ಸೊ ನೆಕ್ಸ್ಟು, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದ ಒಳಗೆ ನಿಗದಿತ ವಿದ್ಯಾರ್ಹತೆ ಪಡೆಯಲು ಪರೀಕ್ಷೆ ಬರೆದು ಫಲಿತಾಂಶಕ್ಕಾಗಿ ಕಾಯುತ್ತಿರುವ ಅಭ್ಯರ್ಥಿಗಳು ಅರ್ಹರಾಗುವುದಿಲ್ಲ. ಅಂದರೆ ಕಂಪ್ಲೀಟ್ ಕೋರ್ಸ್ ಎಂಡ್ ಆಗಿರಬೇಕು, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, B.Ed complete ಆಗಿರಬೇಕು. ಸೊ ಇದು TET ಥರ ಅಲ್ಲ, ಫೈನಲ್ ಸೆಮಿಸ್ಟರಲ್ಲಿ ಇದ್ಕೊಂಡು ನಾವು ಅಪಿಯರಿಂಗ್ ಅಂತ ಕೊಟ್ಬಿಟ್ಟು ಎಕ್ಸಾಮ್ ಬರೀಲಿಕ್ಕೆ ಇದು TET ಥರ ಅಲ್ಲ. ಸೊ ಅಪಾಯಿಂಟ್ಮೆಂಟ್ ಎಕ್ಸಾಮ್ಸಲ್ಲಿ GPSTR complete ಎಲ್ಲವೂ ಕೋರ್ಸ್ ಕ್ಲಿಯರ್ ಆದರೆ ಮಾತ್ರ ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಇಲ್ಲಿ ಅವಕಾಶ ಇರುತ್ತೆ. ಇನ್ನು ಭಾಳ ಪ್ರಮುಖವಾಗಿ ತುಂಬ ಜನ ಕೇಳ್ತಾರೆ ಈಗ ಇದಕ್ಕೆ ಬೇಕಾದಂಥ ಏಜ್ ಎಷ್ಟಿರಬೇಕು ಅಪ್ಲಿಕೇಶನ್ ಹಾಕಲಿಕ್ಕೆ ಅಂತ. ಇಲ್ಲಿ ಹೇಳಿದರೆ ನೋಡಿ, ಇಲ್ಲಿ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕಕ್ಕೆ ಅಭ್ಯರ್ಥಿಯು ಕನಿಷ್ಠ ವಯೋಮಿತಿಯನ್ನು ಹೊಂದಿರಬೇಕು ಹಾಗೂ ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರದು ಅಂತ ಇದೆ. ಸೊ ಕನಿಷ್ಠ ಅಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಆಗ್ತಕ್ಕಂಥ ಒಂದು ಏಜ್ ಎಷ್ಟಿರ್ತಪ್ಪ ಅಂದರೆ 21 ವರ್ಷ ವಯಸ್ಸನ್ನು ಪೂರೈಸಬೇಕು ಅಂತ ಹೇಳಿದ್ದಾರೆ. ಇನ್ನು ಗರಿಷ್ಠ ವಯೋಮಿತಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಾಮಾನ್ಯ ವರ್ಗದವರಿಗೆ 42, 2A, 2B, 3A, 3B ಅವರಿಗೆ 45 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ವಿಕಲಚೇತನ ಅಭ್ಯರ್ಥಿಗಳಿಗೆ ಸುಮಾರು 47 ವರ್ಷಗಳ ಕಾಲ ಸೊ ಅಪ್ಲಿಕೇಶನ್ ಹಾಕಲಿಕ್ಕೆ ಏಜನ್ನು ಫೈನಲೈಸ್ ಮಾಡಿದ್ದಾರೆ. ಇನ್ನೊಂದ್ಸಲ ಹೇಳ್ತೀನಿ, ಕನಿಷ್ಠ 21 ವರ್ಷ ಇರುತ್ತೆ. ಇನ್ನು ಗರಿಷ್ಠ ಬಂದು ಸಾಮಾನ್ಯ ವರ್ಗದವರಿಗೆ 42 ವರ್ಷ, 2A, 2B, 3A, 3B 45 ವರ್ಷ, ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ 1, ವಿಕಲಚೇತನ ಅಭ್ಯರ್ಥಿಗಳಿಗೆ ಸುಮಾರು 47 ವರ್ಷಗಳ ಈ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಸಮಾಜ ಪಾಠಗಳಿಗೆ ಸಂಬಂಧಪಟ್ಟಾಗಿ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಬೇಕಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಮತ್ತು ಏಜ್ ಕ್ರೈಟೀರಿಯಾ ಎಲ್ಲವನ್ನ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಸೊ ಧನ್ಯವಾದ.